Hi hello friends, welcome back to my channel Meghana lifestyle Kannada vlogs. ಮತ್ತು ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಿದ್ದೀನಿ. ಸೊ ಇವತ್ತಿನ ವೀಡಿಯೋ ಏನು ಅಂತ ಹೇಳೋದಾದರೆ, ನೀವು ಆಲ್ರೆಡಿ ತಮ್ನೇಲ್ ನೋಡಿದ್ದೀರಾ ಅಂದ್ಕೋತೀನಿ. ಇಮಿಡಿಯೇಟಾಗಿ ಫಾಸ್ಟಾಗಿ ಯಾವ ರೀತಿ ತುಂಬ ಸಿಂಪಲ್ಲಾಗಿ ಕಬಾಬ್ recipe ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಮನೇಲಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಈ ಚಿಕ್ಕ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನೋಡಿ ಫ್ರೆಂಡ್ಸ್. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಹಾಗೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಮತ್ತು ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಸಿಟ್ಟನ್ನ ಸೇರಿಸ್ಕೊಳ್ಳಿ, ಮತ್ತು ಸ್ವಲ್ಪ ಕರಿಬೇವು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಂದು ಚಮಚ ಆಗುವಷ್ಟು ಧನಿಯಾ ಪುಡಿ ಸೇರಿಸ್ಕೊಳ್ಳಿ, ಮತ್ತು ಒಂದು ಕಾಲು ಚಮಚ ಆಗುವಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಳಿ, ಮತ್ತು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ಕೊಳ್ಳಿ.
ಹಾಗೆ ಈ ಕಡೆ ಬಂತು ಅಂದರೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳ್ಳಿ. ಚಿಕನ್ ಮಸಾಲ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟು ಚೆನ್ನಾಗಾಗುತ್ತೆ.
ಅದಾದ ನಂತರ ಸ್ವಲ್ಪ ಗರಂ ಮಸಾಲೆ ಸೇರಿಸ್ಕೊಳ್ಳಿ, ಮತ್ತು ಅದಕ್ಕೆ ಒಂದು ಪ್ಯಾಕೆಟ್ ಆಗುವಷ್ಟು ಕಬಾಬ್ ಪೌಡರ್ ಸೇರಿಸ್ಕೊಳ್ಳಿ.
ಅದರಿಂದ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ನನ್ನ ಮನೇಲಿ ನಾನು ಹಾಕ್ಕೋತೀನಿ, ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ.
ಒಂದು ಸಿಂಗಲ್ ಮೊಟ್ಟೆನ ಅದಕ್ಕೆ ಒಡೆದು ಸೇರಿಸ್ಕೊಳ್ಳಿ.
ಸ್ವಲ್ಪ ಗರಂ ಮಸಾಲೆ
ಹಾಗೆ ಒಂದು
ಅದಾದ ನಂತರ
ಹಾಕ್ಕೊಳ್ಳಿ.
ಸೇರಿಸ್ಕೊಳ್ಳಿ.
ಗರಂ
ಅದಕ್ಕೆ
ಅರ್ಧ ಕೆ ಜಿ ಚಿಕನ್ ತೊಗೊಂಡ್ರೆ
ಮಸಾಲೆ ಹಾಕೊಂಡ್ಮೇಲೆ ಲಾಸ್ಟಲ್ಲಿ
ಲೈಟಾಗಿ ಸ್ವಲ್ಪ ಮೊಸರು ಹಾಕ್ಕೊಳ್ಳಿ.
ಒಂದು ಮೊಟ್ಟೆ ಸಾಕಾಗುತ್ತೆ.
ಕಬಾಬ್ ಪೌಡರ್ ಇರುತ್ತಲ್ಲ,
ಸ್ವಲ್ಪ
ಮೊಸರು
ಕಬಾಬ್
ಮೊಸರು
ಹಾಕ್ಕೊಂಡು
ಪೌಡರ್ನ ಸೇರಿಸ್ಕೊಳ್ಳಿ.
ಹಾಕ್ಕೊಳ್ಳಿ, ತಿಳಿ ಮೊಸರು ಹಾಕ್ಕೊಳ್ಳಿ.
ಮತ್ತು ಅದಕ್ಕೆ
ಸ್ವಲ್ಪ
ಅಂಡಲೇ ತಂದು ಹಾಕೋದಾದರೆ ಅಂಡಲೇ
ಎಷ್ಟು ರುಚಿಗೆ
ನೋಡ್ಕೊಂಡು
ತಂದು ಹಾಕ್ಕೊಳ್ಳಿ.
ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ಕ್ವಾಂಟಿಟಿ.
ಇಲ್ಲ ನಿಮ್ಮ ಓನಾಗಿ
ಹುಳಿ ಆಗಬಾರ್ದಲ್ವ,
ಮತ್ತು ಸ್ವಲ್ಪ
ಮಾಡಿದರೆ ಅದನ್ನು ಹಾಕ್ಬೋದು.
ಅದರಿಂದ ಸ್ವಲ್ಪ ಹಾಕ್ಕೊಳ್ಳಿ.
ನಿಂಬೆಹಣ್ಣು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳೋವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಎಲ್ಲದರಲ್ಲೂ ಉಪ್ಪು ಹಾಕಿರ್ತಾರೆ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡು ಹಾಕ್ಕೊಳ್ಳಿ.
ಅದಕ್ಕೋಸ್ಕರ ಅದನ್ನು ನೀಟಾಗಿ ಕಲಿಸ್ಕೊಳ್ಳಿ.
ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ ಕಲಿಸ್ಕೊಂಡು ಎತ್ತಿಟ್ಕೊಳ್ಳಿ.
ನೀಟಾಗಿ ಚೆನ್ನಾಗಿ ಕೈ ತೊಳ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಅದಾದಮೇಲೆ ಒಂದು ಕಡೆ ಪ್ಯಾನಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಂಡ ನಂತರ ಅದು ಕಲರ್ ನೀವೇ ನೋಡ್ಬೋದು.
ಎಣ್ಣೆ ಕಾಯಿದ ಮೇಲೆ ಅದು ಕಾಯ್ದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಸಡನ್ನಾಗಿ ನೀವು ಕಬಾಬ್ ಹಾಕಕ್ಕೆ ಹೋಗಬೇಡಿ, ಸಿಡಿಯೋ ಚಾನ್ಸಸ್ ಇರುತ್ತೆ.
ನಾನು ಯಾವುದೇ ರೀತಿಯ ಕಲರ್ ಹಾಕಿಲ್ಲ ಇಲ್ಲಿ. ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಲ್ವ, ಅದರಿಂದ ಕಲರ್ ಬಂದಿದೆ.
ಸ್ವಲ್ಪ ಅದಕ್ಕೆ ಎತ್ತಿ ಸ್ವಲ್ಪ ಹಾಕಿ ನೋಡಿ, ಎಣ್ಣೆ ಕಾಯ್ದಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗತ್ತೆ.
ಬೇರೆ ಯಾವುದೇ ರೀತಿ ಕಲರ್ನ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಅದರಲ್ಲೆಲ್ಲ ಕೆಮಿಕಲ್ಸ್ ಇರುತ್ತೆ ಅಂದ್ಬಿಟ್ಟು ನಾನು ಹಾಕ್ಲಿಕ್ಕೆ ಹೋಗಿಲ್ಲ.
ಅದು ಈ ಥರ ಬೇಯಬೇಕು. ಬೇಯ್ ಬೆಂದಾಗ ನಿಮಗೆ ಗೊತ್ತಾಗುತ್ತೆ ಎಣ್ಣೆ ಕಾಯ್ದಿದೆ ಅಂತ.
ನೀವು ಆದಷ್ಟು ನ್ಯಾಚುರಲ್ ಆಗಿ ಮಾಡಿ, ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಬೇಡಿ, ನೋಡಿ ಮಾಡಿ.
ಎಣ್ಣೆ ಕಾಯ್ದಿದೆ, ಅದಕ್ಕೆ ಕಬಾಬ್ನ ಹಾಕ್ಕೊಳ್ಳಿ. ಹಾಕ್ಕೊಳ್ಳೋವಾಗ ತುಂಬ ಹುಷಾರಾಗಿ ಹಾಕ್ಕೊಳ್ಳಿ, ಕೈ ಹುಷಾರಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿ ಬರುತ್ತೆ ಕಬಾಬ್. ಸ್ವಲ್ಪ.
ಮತ್ತು ಅದನ್ನು ತಿರುಗಿಸೋವಾಗ್ಲೂ ನೀಟಾಗಿ ಹಿಡ್ಕೊಂಡು ತಿರುಗಿಸಿ, ಏಕೆಂದರೆ ಎಣ್ಣೆ ಸ್ವಲ್ಪ ಬಿದ್ರೂ ತುಂಬ ಉರಿಯುತ್ತೆ, ತುಂಬ ನೋವಾಗುತ್ತೆ. ಅದಕ್ಕೋಸ್ಕರ ಏನೇ ಮಾಡಿ ಹುಷಾರಾಗಿ ಮಾಡಿ, ದಯವಿಟ್ಟು ಹುಷಾರಾಗಿ ಮಾಡ್ಕೊಳ್ಳಿ ಅಷ್ಟೇ. ನೀಟಾಗಿ ಅದನ್ನು ಇದು ಮಾಡ್ಕೊಳ್ಳಿ. ನೀವೇ ನೋಡ್ಬೋದು ಕಲರ್ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಕಬಾಬು. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು ಈ ಕಬಾಬ್ನ. ಕಲರ್ ನೋಡಿ ಎಷ್ಟು ಕಲರ್ ಬಂದಿದೆ ಕಬಾಬು, ನೀವೇ ನೋಡ್ತಾ ಇದ್ದೀರಾ. ಕಲರು ನಾನು ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡಿಲ್ಲ ಇದಕ್ಕೆ.
ಕೆಮಿಕಲ್ ಮಿಕ್ಸ್ ಇರುತ್ತೆ ಅಂತ. ರೆಡ್ಡು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀವಲ್ವ, ಅದರಿಂದಲೇ ಕಲರ್ ಬರುತ್ತೆ. ಸೊ ಫೈನಲ್ ಲುಕ್ಕು ಈ ಥರ ಬಂದಿದೆ ಕಬಾಬ್ದು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank ಮತ್ತು ಈ ಕಡೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಕಬಾಬು ಎಷ್ಟು ಪ್ರಮಾಣದಲ್ಲಿ ಬೆಂದಿದೆ ಅಂತ. ಇಷ್ಟು ಪ್ರಮಾಣದಲ್ಲಿ ಕಬಾಬು ಬೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ. So thank you for watching this video. Bye friends.